Hi, hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ ಅಂಕಿತಾ, ನಿಮ್ಮ ಜೊತೆ ಆನ್ Universal Digital News. ಇವತ್ತ ಅಂದ್ರೆ 18th of April celebrate ಮಾಡ್ತಾರ ವರ್ಲ್ಡ್ ಹೆರಿಟೇಜ್ ಡೇ. ಅಂಡ್ ನಮ್ಮ ಕರ್ನಾಟಕದೊಳಗ ಅಮೇಸಿಂಗ್ ಆಗಿರುವಂತಹ ಹೆರಿಟೇಜ್ ಸೈಟ್ಸ್ ಅದಾವ. ಅನ್ಫಾರ್ಚುನೇಟ್ಲಿ ನಮ್ಮ ಮಂದಿಗ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಇವತ್ತ ನಮ್ಮ ಉತ್ತರ ಕರ್ನಾಟಕದೊಳಗಿರುವಂತಹ ಎರಡು ಹೆರಿಟೇಜ್ ಸೈಟ್ಸ್ ಬಗ್ಗೆ ನಾನು ಮಾತಾಡತೀನಿ. And let us start with Hampi.
ಒಂದಾನೊಂದು ಕಾಲದೊಳಗ ಇಲ್ಲೇ ವಜ್ರಗಳು ಆಮೇಲೆ ಆಭರಣಗಳು ರೋಡನ್ಯಾಗ ಮಾರ್ತಿದ್ರಂತ. ಸೊ ಈ ಒಂದು ಹಂಪಿ ಏನೈತಿ, ಇದು ಒಂದು ದೊಡ್ಡ ಹಿಸ್ಟಾರಿಕಲ್ ಸೈಟ್ ಆಗೈತಿ ನಮ್ಮ ದೇಶದೊಳಗ. ಇದು ವಿಜಯನಗರ ಎಂಪೈರಿನ ಒಂದು ಕ್ಯಾಪಿಟಲ್ ಆಗಿತ್ತು and one of the largest and richest empires ಆಗಿತ್ತು ನಮ್ಮ ಇಂಡಿಯನ್ ಹಿಸ್ಟ್ರಿ ಒಳಗ from 14th to 16th centuries. ಇಲ್ಲಿ ಆನ್ಷಿಯಂಟ್ ಟೆಂಪಲ್ಸ್ ಅದಾವ, ಪ್ಯಾಲೇಸಸ್ ಅದಾವ, ಮಾರ್ಕೆಟ್ ಪ್ಲೇಸಸ್ ಅದಾವ, ಆಮೇಲೆ ದೊಡ್ಡ ದೊಡ್ಡ ಸ್ಟ್ರಕ್ಚರ್ಸ್ ಅದಾವ. ಎಲ್ಲಕ್ಕಿಂತ ಅಮೇಸಿಂಗ್ ಆಗಿರುವಂತಹ ದೊಡ್ಡ ಕಲ್ಲುಗಳನ್ನ, ಬಂಡೆಗಳನ್ನ ನೀವು ಇಲ್ಲಿ ಕಾಣಬಹುದು. ಇಲ್ಲಿ ಹೋದಾಗ ನೀವು ನೋಡ್ಬೇಕಾಗಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸಸ್ ಇರುವುದಂತಂದ್ರೆ Virupaksha temple, Vitthala temple, Lotus Mahal, Hazara Rama temple, ಆಮೇಲೆ ಇಲ್ಲಿರುವಂತಹ ಎಲಿಫೆಂಟ್ ಸ್ಟೇಬಲ್ಸ್. ಇವು ನಮಗ ಶೋಕೇಸ್ ಮಾಡ್ತಾವ blend of Hindu and Islamic architectural styles. ಹಂಪಿನ recognise ಮಾಡಿದ್ರು as UNESCO World Heritage Site in 1986. ಇದೊಂದು ಟೆಸ್ಟಿಮನಿ ಐತಿ ನಮ್ಮ ಉತ್ತರ ಕರ್ನಾಟಕದೊಳಗ ಇರುವಂತಹ ಅಮೇಸಿಂಗ್ ರೂಲರ್ಸ್. ಸೆಕೆಂಡ್ ಪ್ಲೇಸ್ ನಾನು ಮಾತಾಡತ್ತಿದ್ದು ಅಬೌಟ್ ಪಟ್ಟದಕಲ್. ಇದೊಂದು ಬ್ಯೂಟಿಫುಲ್ ಬ್ಲೆಂಡ್ ಐತಿ ಆರ್ಕಿಟೆಕ್ಚರಲ್ ಸ್ಟೈಲ್ಸ್ ಅದು. ನಮ್ಮ ಕರ್ನಾಟಕದೊಳಗ ಎಲ್ಲಕ್ಕಿಂತ ಜಾಸ್ತಿ ದೊಡ್ಡ ಟೆಂಪಲ್ಸ್ಗಳನ್ನ ಕಟ್ಟಿರುವಂತಹ ಒಂದು ಡೈನೆಸ್ಟಿ ಅಂತಂದ್ರನ ಚಾಲುಕ್ಯನ್ ಡೈನೆಸ್ಟಿ ಅಂತ ಹೇಳ್ತೀವಿ. ಅಂಡ್ ಪಟ್ಟದಕಲ್ಲೊಳಗಿರುವಂತಹ ಹಳೆ ಟೆಂಪಲ್ ಏನೈತಿ, ಇದು ಇದರ ಒಂದು ಮೇನ್ ಎಕ್ಸಾಂಪಲ್ ಅಂತ ನಾವು ನೋಡಬಹುದು. ಇಲ್ಲಿ ನೀವು ದ್ರವಿಡಿಯನ್ ಅಂದ್ರೆ ಸೌತ್ ಇಂಡಿಯನ್ ಅಂಡ್ ನಾಗರ ಅಂದ್ರೆ ನಾರ್ತ್ ಇಂಡಿಯನ್ ಆರ್ಕಿಟೆಕ್ಚರಲ್ ಸ್ಟೈಲ್ಸ್ ಅನ್ನ ಕಾಣಬಹುದು. 7 ಮತ್ತು 8ನೇ ಶತಮಾನದೊಳಗ ಕಟ್ಟಿರುವಂತಹ ಈ ದೇವಸ್ಥಾನಗಳೇನದಾವ ಇನ್ನೂ ತನಕನೂ ಸ್ಟ್ರಾಂಗ್ ಆಗಿ ನಿಂತಾವ. ಪಟ್ಟದಕಲ್ ಏನೈತಿ, ಇಲ್ಲಿರುವಂತಹ ಈ ಒಂದು ಟೆಂಪಲ್ ಅಲ್ಲಿರುವಂತಹ ಎಲ್ಲಾ ರಾಜರಿಗೆ ರಾಜ್ಯಾಭಿಷೇಕ ಮಾಡುವಂತಹ ಒಂದು ಟೆಂಪಲ್ ಅಂತ ಹೇಳಿ ನಾವು ಪ್ರಸಿದ್ಧಿ ಪಡೆದಿತ್ತು. ಸೊ ನೀವಿಲ್ಲಿ ಹೋದಾಗ ನೋಡ್ಬೇಕಾಗಿರುವಂತಹ ಸ್ಥಳಗಳಂತಂದ್ರ ವಿರೂಪಾಕ್ಷ ಟೆಂಪಲ್, ಯಾವುದು ರಾಣಿ ಲೋಕಮಹಾದೇವಿಯವರು ಕಟ್ಸಿದ್ರು ಅವರ ಹಸ್ಬೆಂಡಿನ ಒಂದು ವಿಕ್ಟ್ರಿನ ಸೆಲೆಬ್ರೇಟ್ ಮಾಡುವುದರ ಸಂಬಂಧ. ಹಂಗ ಮಲ್ಲಿಕಾರ್ಜುನ್ ಟೆಂಪಲ್ ಐತಿ, ಕಾಶಿ ವಿಶ್ವನಾಥ ಟೆಂಪಲ್ ಐತಿ ಅಂಡ್ ಜಂಬುಲಿಂಗ ಟೆಂಪಲ್ ಐತಿ. ಪ್ರತಿಯೊಂದ್ರೊಳಗೂ ಬ್ಯೂಟಿಫುಲ್ ಇಂಟ್ರಿಕೇಟ್ ಕಾರ್ವಿಂಗ್ಸ್ ಅನ್ನ ನೀವು ಕಾಣಬಹುದು. ಇದಕ್ಕೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತೇಳಿ 1987 ಒಳಗ ಡಿಕ್ಲೇರ್ ಮಾಡಿದ್ರು. ಸೊ ಹಾಲಿಡೇ ಸೀಸನ್ಸ್ ಅದಾವ, ನೀವು ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅನ್ನ ನೋಡ್ಬೇಕಪ್ಪ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗಿರುವಂತಹ ಪಟ್ಟದಕಲ್ಲಿಗೆ ವಿಸಿಟ್ ಮಾಡೋದು ಮರಿಬ್ಯಾಡ್ರಿ, ಹಂಗ ಹಂಪಿ ವಿಸಿಟ್ ಮಾಡೋದು ಮರಿಬ್ಯಾಡ್ರಿ. Happy travelling.
Do not forget to like, share and comment. ಹಂಗ ಹಾಲಿಡೇ ಸೀಸನ್ ಐತಿ, do visit ಈ ಒಂದು ಹೆರಿಟೇಜ್ ಸೈಟ್ಸ್.